ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಜ್ಯೋತಿಷ್ಯದಲ್ಲಿ ಎಸ್ಪೆಷಲಿ ಕುಂಡಲಿಯಲ್ಲಿ ಹನ್ನೆರಡು ಮನೆಗಳಿದೆ, ಎಲ್ಲರಿಗೂ ಗೊತ್ತಿದೆ ಹನ್ನೆರಡು ಮನೆ. ಆದರೆ ಇರೋದು ಏಳೇ ಗ್ರಹ, ಇನ್ನು ಐದು ಮನೆ ಖಾಲಿ ಇರುತ್ತೆ. ಅಥವಾ ಒಂದೇ ಮನೆಯಲ್ಲಿ ಮೂರು ಗ್ರಹ ಕೂತ್ಕೋಬೋದು, ನಾಲ್ಕು ಗ್ರಹ ಕೂತ್ಕೋಬೋದು, ಐದು ಗ್ರಹ ಕೂತ್ಕೋಬೋದು, ಆರು ಗ್ರಹನೂ ಕೂತ್ಕೋಬೋದು ಒಂದು ಮನೆಯಲ್ಲಿ, ಜಾತಕ ಕುಂಡಲಿಯಲ್ಲಿ. ಇನ್ನು ಉಳಿದಿದ್ದೆಲ್ಲ ಖಾಲಿ ಆಗಿಬಿಡುತ್ತೆ. ಹತ್ತು ಮನೆ ಖಾಲಿ ಇರ್ಬೋದು, ಒಂಬತ್ತು ಮನೆ ಖಾಲಿ ಇರ್ಬೋದು ಕುಂಡಲಿ, ಎಂಟು ಮನೆ ಖಾಲಿ ಇರ್ಬೋದು. ಮತ್ತು ಈ ಫಲಗಳು ಹೇಗೆ ಡಿಸೈಡ್ ಆಗುತ್ತೆ? ಖಾಲಿ ಇರೋ ಮನೆಯೂ ಕೂಡ ನಮಗೆ ಪ್ರಭಾವ ಬೀರುತ್ತಾ ಅನ್ನೋದು ಕ್ವಶನ್ ಮಾರ್ಕ್. ಗ್ರಹಗಳು ಯಾವ ಮನೆಯಲ್ಲಿ ಕೂರ್ತವೆ ಆ ಫಲವನ್ನು ಕೊಡ್ತವೆ, ಮೈಂಡಲ್ಲಿ ಇಟ್ಕೊಳ್ಳಿ. ಅದು ಪಾಪಗ್ರಹ ಆಗಿರ್ಬೋದು, ಪುಣ್ಯಗ್ರಹ ಆಗಿರ್ಬೋದು. ಎಕ್ಸಾಂಪಲ್, ಏಳನೇ ಮಲ್ಲಿ ರಾಹು ಕೂತಿದ್ದಾನೆ, ಗುರುನೂ ಕೂಡ ಕೂತಿದ್ದಾನೆ, ಶುಕ್ರನೂ ಕೂಡ ಕೂತಿದ್ದಾನೆ. ಏ ಗುರು ಶುಕ್ರ ಶುಭಗ್ರಹ ಒಳ್ಳೇದು ಮಾಡುತ್ತೆ, ಓ ರಾಹು ಗ್ರಹ ಕೆಟ್ಟದ್ದು ಮಾಡುತ್ತೆ, ಇದು ಕಾನ್ಸೆಪ್ಟ್ ಅಲ್ಲ. ಆ ಏಳನೇ ಮನೆಯಲ್ಲಿ ಯಾವುದೇ ಗ್ರಹ ಕೂತ್ಕೊಂಡ್ರೂ ಕೂಡ ಒಳ್ಳೇದು ಮಾಡಲೇಬೇಕು, ಇದು ರೂಲ್ ಜ್ಯೋತಿಷ್ಯದಲ್ಲಿ, ಇದು ರೂಲ್. ರಾಹು ಕೂತ್ಕೊಂಡ ಏಳನೇ ಮನೆ ಕೆಡ್ಸಲ್ಲ, ಒಳ್ಳೇದೇ ಮಾಡ್ತಾನೆ. ಗುರು ಕೂತ್ಕೊಂಡ ಒಳ್ಳೇದೇ ಮಾಡ್ತಾನೆ, ಶುಕ್ರ ಕೂತ್ಕೊಂಡ ಒಳ್ಳೇದೇ ಮಾಡ್ತಾನೆ, ಯಾರೇ ಕೂತ್ಕೊಂಡ್ರು ಒಳ್ಳೇದು ಮಾಡ್ತಾರೆ. ಎಷ್ಟೋ ಜನಕ್ಕೆ ತಲೆ ಕೆಟ್ಟಿರುತ್ತೆ, ಕೇತು ಕೂತ್ಕೊಂಡ್ಬಿಟ್ಟಿದ್ದಾನೆ ಹಾಳಾಗ್ಬಿಡುತ್ತೆ, ಅಥವಾ ಕುಜ ಕೂತ್ಕೊಂಡ್ಬಿಟ್ಟಿದ್ದಾನೆ ಹಾಳಾಗ್ಬಿಡುತ್ತೆ. ಯಾವುದೇ ಗ್ರಹ ಕೂತ್ಕೊಂಡ್ರೂ ಮನೆಗೆ ಒಳ್ಳೇದು ಮಾಡಲೇಬೇಕು, ಅದು ರೂಲ್, ಭಗವಂತನ ರೂಲ್. ಗ್ರಹಗಳನ್ನು ಕೇಳಲೇಬೇಕು. ಸೊ ಅಲ್ಲಿ ಎಷ್ಟೋ ಜನಕ್ಕೆ ಕೇತು ಕೂತ್ಕೊಂಡು ಲೈಫ್ ಹಾಳಾಗಿರ್ಬೋದು, ರಾಹು ಕೂತ್ಕೊಂಡು ಲೈಫ್ ಹಾಳಾಗಿರ್ಬೋದು. ಡಿಗ್ರಿ ವೈಸ್ ಆರನೇ ಮನೆ ತೊಗೊಂಡು ಎಲ್ಲ ಹಾಳಾಗಿರುತ್ತೆ ಅಷ್ಟೇ. ಏಳನೇ ಮನೇಲಿ ಕೂತಿದ ತಕ್ಷಣ ಹಾಳಾಗಿರಲ್ಲ, ಅದು ತಪ್ಪು ಕಲ್ಪನೆ ಹೋಗಿದೆ. ಕಾನ್ಸೆಪ್ಟ್ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಜ್ಯೋತಿಷ್ಯದಲ್ಲಿ ಡಿಗ್ರಿ ವೈಸ್ ಅನ್ನೋ ಒಂದು ಫಲ ಇದೆ. ಅದಕ್ಕೆ ಎಷ್ಟೋ ಜ್ಯೋತಿಷಿಗಳು ಇವತ್ತು ಫೇಲ್ ಆಗ್ತಾ ಇದ್ದಾರೆ ಪ್ರಿಡಕ್ಷನ್ ಮಾಡೋದ್ರಲ್ಲಿ. ಆ ಡಿಗ್ರಿ ವೈಸ್ ಅನ್ನೋದು ಡೆಪ್ತ್ ಇರುತ್ತೆ, ಕುಂಡಲಿಯಿಂದ ಬರ್ತಕ್ಕಂಥದ್ದೇ ಡಿಗ್ರಿ ವೈಸ್. ಯಾಕೆಂದರೆ ಕುಂಡಲಿ ಚೌಕಾಕಾರದಲ್ಲಿದೆ, ಆದರೆ ನಮ್ಮ ಭೂಮಿ ಇರೋದು ಮೊಟ್ಟೆ ಆಕಾರ, ಅದಕ್ಕೆ ಕಟ್ ಆಗುತ್ತೆ. ಆ ಕಟಿಂಗ್ಸಲ್ಲಿ ನಾವು ಡಿಗ್ರಿ ನೋಡಬೇಕು. ಜ್ಯೋತಿಷ್ಯ ಸೈಂಟಿಫಿಕ್ ಇರ್ತಕ್ಕಂಥದ್ದು, ಸುಮ್ಮನೆ ಕೆಲ್ಸಕ್ಕೆ ಬರದೇ ಇರೋ ಶಾಸ್ತ್ರ ಅಲ್ಲ, ಯಾವುದೋ ಕವಡೆ ಹಾಕ್ಬಿಟ್ಟು ಹೇಳ್ತೀನಿ ಅನ್ನೋ ಶಾಸ್ತ್ರ ಅಲ್ಲ ಇದು. ಅವೆಲ್ಲ ಬೇಸಿಕ್ ಮೈನ್ ಸೈನ್ಸ್. ಜ್ಯೋತಿಷ್ಯ ಅಂದರೆ ಸೈನ್ಸು, ಸ್ಟ್ಯಾಂಡರ್ಡಾಗಿರ್ತಕ್ಕಂಥ ಒಂದು ಶಾಸ್ತ್ರ. ಆದರೆ ಈ ಶಾಸ್ತ್ರದ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ಇವತ್ತು ಜನರಲ್ಲಿ ಒಂದು ಅತಿಯಾದ ನಂಬಿಕೆ, ಇನ್ನೊಂದು ನಂಬೋದೇ ಇಲ್ಲ.
ಸೊ ಜ್ಯೋತಿಷದ ಬಗ್ಗೆ ತಿಳ್ಕೊಂಬಿಟ್ರೆ, ಕಲ್ತ್ಕೊಂಬಿಟ್ರೆ ಆಶ್ಚರ್ಯ ಆಗುತ್ತೆ. ಓ, ಈಗೂ ಉಂಟ ನಮ್ಮ ಕರ್ಮಫಲ ಅಂತ ಕಲ್ತಿರೋರಿಗೆ ಗೊತ್ತಾಗತ್ತೆ. ಎಷ್ಟೋ ಜನ ಜ್ಯೋತಿಷ್ಯನೇ ನಂಬಲ್ಲ ಅಂತಾರೆ. ಇವರೆಲ್ಲ ತಲ್ಕೆಟ್ಟಿರೋರು ಅಂತಲೇ ನಾನು ಹೇಳೋದು, ತಲ್ಕೆಟ್ಟಿರೋರು. ಜ್ಯೋತಿಷ್ಯ ಕಲಿದೇನೆ ಯಾವ ಯಾವ ಒಬ್ಬ ವ್ಯಕ್ತಿ ಕೂಡ ನಾನು ನಂಬಲ್ಲ ಅಂದರೆ ಅವನಿಗೆ ತಲೆ ಕೆಟ್ಟಿದೆ. ಕಲ್ತ್ಬಿಟ್ಟು ಹೇಳಬೇಕು, ಎಸ್ ಇದು ತಪ್ಪು ಸರಿನಾ, ಅಥವಾ ಒಬ್ಬ ಒಳ್ಳೆ ಜ್ಯೋತಿಷಿ ಹತ್ರ ಕೇಳ್ಕೊಂಡು ಹೇಳಬೇಕು ಇದು ಕರೆಕ್ಟಾ ಇಲ್ವಾ ಅಂತ. ಯಾವನೋ ಸುಳ್ಳು ಹೇಳ್ತಾನೆ ಅಂದರೆ ಅದನ್ನೇ ನಂಬ್ಕೊಂಬಿಟ್ಟು ಎಲ್ಲರೂ ಸುಳ್ಳು, ಜ್ಯೋತಿಷ್ಯ ಸುಳ್ಳು, ನಿಮಗೆ ಅಲ್ಲೇ ದರಿದ್ರ ಬಂದು ಅಂಟ್ಕೊಳ್ಳುತ್ತೆ. ಜ್ಯೋತಿಷ್ಯ ಸುಳ್ಳು ಅಂದರೆ ದರಿದ್ರತನ. ಅದೃಷ್ಟ ಚೆನ್ನಾಗಿರ್ಬೋದು, ಅವರು ಅನ್ಕೋಬೋದು ಜ್ಯೋತಿಷ್ಯ ಸುಳ್ಳು ಅಂತ. ದುರಾದೃಷ್ಟ ಅನ್ನೋದು ನಿಮಗೂ ಇದ್ದೇ ಇರುತ್ತೆ ಒಂದಲ್ಲ ಒಂದು ಟೈಮ್. ಸೊ ಗೊತ್ತಿಲ್ಲದೇ ಯಾವುದ್ರ ಬಗ್ಗೆನೂ ಯಾರೂ ಮಾತಾಡೋಕ್ಕೆ ಹೋಗ್ಬೇಡಿ. ಜ್ಯೋತಿಷ್ಯ ಶಾಸ್ತ್ರ ಯಾವುದೋ ಒಂದು ಕಾಲದಲ್ಲಿ ನಾನು ಕೂಡ ನಂಬ್ತಿರ್ಲಿಲ್ಲ. ಒಬ್ಬ ಜ್ಯೋತಿಷಿ ಹತ್ರನೂ ನಾನು ಮೋಸ ಹೋಗ್ಬಿಟ್ಟಿದ್ದೀನಿ, ಲಕ್ಷಾಂತರ ಮೋಸ ಹೋದೆ. ಆವಾಗ ನಾನು ಜ್ಯೋತಿಷ್ಯ ಸುಳ್ಳು ಅಂದ್ಕೊಳ್ಳಿಲ್ಲ. ಈ ನನ್ನ ಮಕ್ಕಳು ಸುಳ್ಳು ಮಾ ಸುಳ್ಳು ಹೇಳ್ತಾವ್ರೆ, ಏನೋ ಮೋಸ ಮಾಡ್ತವ್ರೆ ದುಡ್ಡಿಗೆ, ಇದನ್ನು ನಾನೇ ಕಲ್ತ್ಕೊಂಬಿಡೋಣ, ಏನೋ ಇದರಲ್ಲಿ ಇರ್ಬೋದು ಸೈನ್ಸು, ತಪ್ಪು ತಪ್ಪು ತಿಳುವಳಿಕೆ ಬರಬಾರ್ದು ಅನ್ನೋ ಕಾರಣಕ್ಕೆ ಜ್ಯೋತಿಷ್ಯನ ನಾನು ಕಲಿತೆ. ಅದರಲ್ಲಿ ಸಕ್ಸಸ್ಸು ಆದೆ. ಭಗವಂತ ತಂದು ಈ ಲೆವೆಲ್ಗೂ ಕೂರಿಸ್ಬಿಟ್ಟಿದ್ದಾನೆ ಇವತ್ತು. ಬ್ಲೇಮ್ ಮಾಡ್ತಿದ್ದು ನಾನೇ ಕಲ್ತ್ಕೊಂಡು ಇನ್ನೊಬ್ರಿಗೆ ಹೇಳ್ತಾ ಇದ್ದೇನೆ. ಎಲ್ಲರಲ್ಲೂ ಕಾಮನ್ ಅನುಮಾನ ಬರೋದು ಜ್ಯೋತಿಷ್ಯ ಶಾಸ್ತ್ರ ನಂಬಬೇಕಾ ಬೇಡವಾ ಅಂತ. ಇರಲಿ. ಈ ಖಾಲಿ ಮನೆಗಳು ಏನು ಮಾಡುತ್ತೆ ಅಂದರೆ, ಗ್ರಹಗಳು ಕೂತ್ಕೊಂಡಿರೋ ಫಲ ಯಾವತ್ತೂ ಸೆವೆಂಟಿ ಪರ್ಸೆಂಟು ಸ್ಟ್ರಾಂಗಾಗಿ ಕೊಡುತ್ತೆ. ಈ ಖಾಲಿ ಮನೆಗಳು ತರ್ಟಿ ಪರ್ಸೆಂಟ್ ಕೊಡುತ್ತೆ, ತರ್ಟಿ ಪರ್ಸೆಂಟ್. ಆದರೆ ತರ್ಟಿ ಪರ್ಸೆಂಟ್ ಆದರೂ ಕೂಡ ಕೆಲವೊಂದು ಟೈಮಲ್ಲಿ ಗುಡ್ ಕಾಂಬಿನೇಷನ್ಸ್ ದಶಾಭುಕ್ತಿಗಳಲ್ಲಿ ಅಂತ ಬರುತ್ತೆ. ಗುಡ್ ಜೊತೆನೇ ಈ ಅಧಿಪತಿಗಳು ಬಂದರೆ ತುಂಬ ಒಳ್ಳೇದು ಮಾಡ್ತಕ್ಕಂಥದ್ದು. ಎಕ್ಸಾಂಪಲ್, ಹನ್ನೊಂದನೇ ಮನೆ ಖಾಲಿ ಇದೆ, ಯಾವ ಗ್ರಹನೂ ಕೂತಿಲ್ಲ. ಆ ಹನ್ನೊಂದನೇ ಅಧಿಪತಿ ದಶ ಅಥವಾ ಭುಕ್ತಿ ಬಂದರೆ ನಿಮಗೆ ಸ್ವಲ್ಪ ಲಾಭಾಂಶ ಇದ್ದೇ ಇರುತ್ತೆ, ಯಾವತ್ತೂ ನಷ್ಟ ಮಾಡಿ ಹೋಗಲ್ಲ, ಲಾಭಾಂಶ ಇರುತ್ತೆ. ಇಲ್ಲ ರಾಹು ಅಥವಾ ಕೇತು ಹನ್ನೊಂದನೇ ಮೇಲೆ ಕೂತ್ಕೊಂಡ್ರೆ ಆ ದಶಾಭುಕ್ತಿ ಬಂದರೆ ನಿಮಗೆ ಲಾಭಾಂಶ ಹೆಚ್ಚಾಗಿರುತ್ತೆ. ಖಾಲಿ ಮನೆಯೇ ಇರ್ಬೋದು, ಲಾಭ ಕೊಟ್ಟೇ ಕೊಡುತ್ತೆ. ಆ ದಶಾಭುಕ್ತಿ ಅಥವಾ ಅಲ್ಲಿ ಕೂತಿರ್ತಕ್ಕಂಥದ್ದು ರಾಹು ಕೇತು ಆಗಿದ್ದರೆ ಮಾತ್ರ ಕೊಡ್ತಾರೆ. ಅದು ಯಾವುದೇ ಖಾಲಿ ಮನೆ ಆಗಿರಲಿ, ಅಧಿಪತಿ ದಶಾ ಬಂದಾಗ ಒಂದು ತರ್ಟಿ ಪರ್ಸೆಂಟ್ ಕೊಟ್ಟೇ ಕೊಡುತ್ತೆ. ಕೂತಿರ್ತಕ್ಕಂಥ ಗ್ರಹಗಳು ಪ್ರಮುಖವಾಗಿ ಕೊಡ್ತವೆ. ಕೆಲವೊಂದು ದಶಾಭುಕ್ತಿ ಹೆಂಗೆ ಅಂದರೆ, ಕೂತಿರ್ತಕ್ಕಂಥ ಗ್ರಹದ ಮನೆ ಚೆನ್ನಾಗಿರಲ್ಲ, ಅದರ ಅಧಿಪತಿ ಮನೆ ಚೆನ್ನಾಗಿರುತ್ತೆ, ಅವಾಗ ಮಿಕ್ಸಲ್ಲಿ ಕೊಡುತ್ತೆ. ಒಳ್ಳೆಯದು ಕೆಟ್ಟದ್ದು ಮಿಕ್ಸಲ್ಲಿ ಬರುತ್ತೆ. ಖಾಲಿ ಮನೆಗಳು ಕೂಡ ಪ್ರಭಾವ ಬೀರೇ ಬೀರುತ್ತೆ. ಪಾಸಿಟಿವ್ ಸೈಡ್ ಹೆಚ್ಚಾಗಿ ಬಂದಾಗ ಆ ಖಾಲಿ ಮನೆಯ ಅಧಿಪತಿ ತುಂಬ ಅದೃಷ್ಟ ಕೊಡುತ್ತೆ. ಅದು ನೆಗೆಟಿವ್ ಸೈಡ್ ಹೋದಾಗ ದುರಾದೃಷ್ಟ ಆಗುತ್ತೆ. ಒಳ್ಳೆಯದು ಕೆಟ್ಟದ್ದು ಮಿಕ್ಸಲ್ಲಿ ಬಂದಾಗ ಮಿಕ್ಸ್ ಫಲ ಕೊಡುತ್ತೆ. ಖಾಲಿ ಮನೆ ಅದು ಯಾವುದಾದ್ರೂ ಆಗಿರ್ಬೋದು.
ಜೀವನದಲ್ಲಿ ಮದುವೆ ಆಗ್ತಾ ಇಲ್ಲ, ಎರಡನೇ ಮನೆ ಏಳನೇ ಮನೆ ಒಂಬತ್ತನೇ ಮನೆ ಹನ್ನೊಂದನೇ ಮೇಲೆ ಗ್ರಹಗಳೇ ಕೂತಿಲ್ಲ, ಎರಡನೇ ಅಧಿಪತಿ ಬಂದಾಗ ಸ್ವಲ್ಪ ಕಷ್ಟದಿಂದ ಕೊಡುತ್ತೆ. ಜೀವನದಲ್ಲಿ ಮನೆ ಕಟ್ಟೋಕ್ಕಾಗ್ತಿಲ್ಲ, ನಾಲ್ಕನೇ ಮೇಲೆ ಯಾವುದೇ ಗ್ರಹ ಕೂತಿಲ್ಲ, ಆ ನಾಲ್ಕನೇ ಅಧಿಪತಿ ಬಂದಾಗ ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಜೀವನದಲ್ಲಿ ಒಳ್ಳೆ ಜಾಬೇ ಇಲ್ಲ, ಹತ್ತನೇ ಅಧಿಪತಿ ಆರನೇ ಅಧಿಪತಿ ಬಂದಾಗ ಒಂದು ಜಾಬ್ ಕೊಡುತ್ತೆ, ಅಥವಾ ಸೆಕೆಂಡ್ರಿ ಲೆವೆಲಲ್ಲಿ ನಿಮ್ಮನ್ನು ಕಾಪಾಡ್ತಕ್ಕಂಥದ್ದು. ಸೊ ಈ ರೀತಿಯ ಖಾಲಿ ಮನೆಗಳ ಫಲ ಆ ತರ್ಟಿ ಪರ್ಸೆಂಟು ಇದ್ದೇ ಇರುತ್ತೆ. ಅದು ಯಾವ ಸೈಡ್ ಹೋಗಿ ಅಟ್ಯಾಚ್ ಆಗುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಜ್ಯೋತಿಷ್ಯ ಶಾಸ್ತ್ರ ಇರದೇ ಹನ್ನೆರಡು ಮನೆ. ಏನು ದೇವರೇನು ಐವತ್ತು ಮನೆ ಇಟ್ಟಿಲ್ಲ, ನೂರು ಮನೆ ಇಟ್ಟಿಲ್ಲ, ಹನ್ನೆರಡು ಮನೆ ಇಟ್ಟಿದ್ದಾನೆ. ನಿಮ್ಮ ನಿಮ್ಮ ಕರ್ಮ ಫಲ ನೋಡ್ಕೊಳ್ಳಿ ಅಂತ ಪಟಾಪಟ್ ಡಿಸೈಡ್ ಮಾಡ್ಕೋಬೋದು. ನಮ್ಮ ಜೀವನ ಹೆಂಗೆ ಟಕ್ ಅಂತ ಕಂಡುಹಿಡ್ಬೋದು. ವಿತಿನ್ ಟೂ ಮಿನಿಟ್ಸಲ್ಲಿ ಇಡೀ ಲೈಫ್ನೇ ಹೇಳಾಕ್ಬಿಡ್ಬೋದು. ಜಸ್ಟ್ ಟೂ ಮಿನಿಟ್ಸು ಅಷ್ಟೇನಾ ಸಾರ್? ಮತ್ತು ಅರ್ಧ ಗಂಟೆ ಹೇಳ್ತಾರೆ, ಒನ್ ಅವರ್ ಹೇಳ್ತಾರೆ. ಸುಮ್ಮನೆ ಜನಗಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಅಂತ ಹೇಳೋದು ಎಷ್ಟೋ ಜನ. ಎಷ್ಟೋ ಜನ ಇರುತ್ತಲ್ಲ, ಎಷ್ಟು ನಿಮಿಷ ಹೇಳ್ತೀರಾ, ಅರ್ಧ ಗಂಟೆ ಹೇಳ್ತೀರಾ, ಒನ್ ಅವರ್ ಹೇಳ್ತೀರಾ, ಇಂಥವೇ ಜನಗಳದ್ದು. ಕ್ಲಾರಿಟಿ ತಗೊಳ್ಳೋಣ, ನಮಗೇನು ಡೌಟ್ ಇದೆ, ನನ್ನ ಲೈಫ್ ಹೆಂಗಿದೆ, ಹ್ಞೂ ಇಲ್ಲವೇ ಇಲ್ಲ. ಆಗ ನಿಮಿಷ ಕೇಳ್ಕೊಂಡು ಕುತ್ಕೋತಾರೆ ಎಲ್ಲ ಜ್ಯೋತಿಷಿಗಳ ಹತ್ರ. ಅವತ್ತೇ ಇವತ್ತು ಅದಕ್ಕೆ ನಿಮ್ಮ ಹತ್ರ ಕೂದು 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 ಪೂಜೆಗೆ ದುಡ್ಡು ಹಾಕ್ಸ್ತಾರೆ. ಕುತ್ಕೋತೀಯ ಅರ್ಧ ಗಂಟೆ, ಹಾಂ ಐವತ್ತು ಸಾವಿರ ಪೂಜೆ, ಮೂವತ್ತು ಸಾವಿರ ಪೂಜೆ, ಒಂದು ಗಂಟೆ ಕುತ್ಕೋತೀಯ, ನಿಂಗೆ ಒಂದು ಲಕ್ಷ ಪೂಜೆನೇ ಹಾಕಿಸ್ತೀನಿ. ಯಾಕೆಂದರೆ ನಿಮ್ಮದು ಸೈಕಾಲಜಿ ಅರ್ಥ ಮಾಡ್ಕೋತಾರೆ ಮೋಸ ಮಾಡೋರು. ಜಾಸ್ತಿ ಕೇಳಿದಷ್ಟು ನಿಮ್ಮನ್ನು ಬಕ್ರ ಮಾಡೇ ಕಳ್ಸೋದು. ಸೊ ಒಳ್ಳೆ ಜ್ಯೋತಿಷಿ ಆದವನು ನಿಮ್ಮ ಪ್ರಶ್ನೆಗೆ ಒಳ್ಳೆ ಕ್ಲಾರಿಟಿ ಕೊಟ್ಟು ಕಳಿಸ್ತಾನೆ. ಇದೇ ಸತ್ಯ. ಅಲ್ಲಿ ಟೈಮಿಂಗ್ಸ್ ಅಂತ ಬರಲ್ಲ, ಪ್ರಶ್ನೆಗೆ ಕ್ಲಾರಿಟಿ ಸಿಗ್ತಾ ಮುಗೀತು, ಅಷ್ಟೇ ಲೈಫು. ಜ್ಯೋತಿಷ್ಯ ಶಾಸ್ತ್ರ ಅಂದರೆ ಅಷ್ಟು ವರ್ಷ ಓದಬೇಕು, ಇಷ್ಟು ವರ್ಷ ಓದಬೇಕು, ಎಲ್ಲೂ ಇಲ್ಲ. ವೀಕ್ಷಕರೇ ಅರ್ಥ ಮಾಡ್ಕೊಳ್ಳಿ, ವಿತಿನ್ ಟೂ ಮಿನಿಟ್ಸಲ್ಲಿ ಹೇಳಾಕ್ಬಿಡ್ಬೋದು ಹಣೆ ಬರೋದ ಅಷ್ಟೇ. ಅದು good time, bad time, medium ಆಗಿದೆಯಾ, ಬ್ಯಾಡ್ ಇದೆಯಾ, ಎಕ್ಸಲೆಂಟ್ ಇದೆಯಾ, ಹೈ ಇದೆಯಾ, ಡಿಸೈಡೆಡ್. ಆ ಡಿಸೈಡೆಡ್ ತಿಳ್ಕೊಳಕ್ಕೆ ಅರ್ಧ ಗಂಟೆ ಬೇಕಾ? ರೆಡಿ ಇರುತ್ತೆ. ಎಕ್ಸ್ಪರ್ಟ್ ಇರೋರ ಹತ್ರ ತಿಳ್ಕೊಂಡ್ರೆ ವಿತಿನ್ ಫೈವ್ ಮಿನಿಟ್ಸ್ ಒಳಗಡೆ ಎಲ್ಲ ಕ್ಲೋಸ್ ಆಗೋಗ್ಬಿಟ್ಟಿರುತ್ತೆ. ಸ್ಯಾಟಿಸ್ಫ್ಯಾಕ್ಷನ್ ಪ್ರಾಬ್ಲಮ್ ಅಲ್ಲ ಜನಕ್ಕಿವತ್ತು. ಕುಯ್ಕೊಂಡು ಕೂರಬೇಕು, ಕುಯ್ಕೊಂಡು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒನ್ ಅವರು ಕುಯ್ಬೇಕು ನಿಮಗೆ. ಆ ಕುಯ್ದೋನೇ ಎಷ್ಟು ಚೆನ್ನಾಗಿ ಹೇಳಿದ್ರು ಗೊತ್ತಾ, ಕೂದ್ರೆ ಶಾರ್ಟ್ ಟರ್ಮಲ್ಲಿ ಮುಗಿಸ್ಬಿಟ್ರೆ ನೋಡ್ದಾ ದುಡ್ಡು ಕಿತ್ಕೊಂಡ, ಏನೋ ಹೇಳ್ದ, ಏನೋ ಒಳ್ಳೇದಾಗುತ್ತಂತೆ, ಏನೋ ಹಿಂಗಾಗುತ್ತಂತೆ, ಮೀಡಿಯಮ್ ಆಗಿರುತ್ತೆ ಅಂತ, ಅಷ್ಟೇ ಅಷ್ಟೇ. ಇನ್ನೊಬ್ರ ಹತ್ರ ಹೋಗೋದು, ಅವನೇನೋ ಒಂದು ಹೇಳಿ ನಿಮ್ಮನ್ನು ಹ್ಯಾಮಾರಿಸ್ತಾನೆ, ಗುಡ್ಡಿಗೆ ಬೀಳೋದು. ಇಷ್ಟೇ ಜೀವನ, ಇಷ್ಟೇ ಜೀವನ. ಬಟ್ ಒಂಬತ್ತು ಗ್ರಹ ಒಂದೇ ಮಲ್ಲಿ ಎಷ್ಟೋ ಜನಕ್ಕೆ ತುಂಬ ಜನ ಕೂತಿರುತ್ತೆ, ಭಯ ಪಟ್ಬಿಡೋದು. ಭಯ ಪಡೋದೇನಕ್ಕೆ? ಯಾವ ಮನೇಲಿ ಕೂತಿರುತ್ತೆ ಅದನ್ನು ರೈಸ್ ಮಾಡೋಕ್ಬಿಡುತ್ತೆ ಜೀವನದಲ್ಲಿ. ಉಳಿದಿದ್ದು ಆ್ಯಡ್ ಆನ್ ಆಗುತ್ತೆ, ಬಟ್ ಉಳಿದಿದ್ದ ಮನೆಗಳ ಫಲ ಕಡಿಮೆ ಇರುತ್ತೆ. ಯಾವ ಮನೇಲಿ ಕೂತಿರುತ್ತೆ ಮನೆಗಳ ಫಲ ಜಾಸ್ತಿ ಇರುತ್ತೆ. ಅದು ಡಿಗ್ರಿ ವೈಸ್ ಯಾವ ಮನೆ ತೊಗೊಂಡಿರುತ್ತೆ ಆ ಫಲ ಜಾಸ್ತಿ ಇರುತ್ತೆ. ಅದಕ್ಕೆ ಡಿಗ್ರಿ ವೈಸ್ನ ಎಲ್ಲರಿಗೂ ನೋಡೋಕ್ಕೆ ಬರಲ್ಲ ಇವತ್ತು. ಎಲ್ಲ ಜನಗಳಿಗೂ ಬೇಸಿಕ್ ಗೊತ್ತು ನನ್ನ ಗ್ರಹಗಳು ಎಲ್ಲೆಲ್ಲಿದೆ ಅಂತ. ಡಿಗ್ರಿ ವೈಸ್ ಗೊತ್ತಾಗಲ್ಲ, ಎಲ್ಲರಿಗೂ ಗೊತ್ತಾಗ್ಬಿಟ್ರೆ ಮರ್ಯಾದೆನೇ ಇರಲ್ಲ ಶಾಸ್ತ್ರಕ್ಕೆ. ಅದಕ್ಕೆ ಭಗವಂತ ಬಹಳ ಅದ್ಭುತವಾಗಿ ರಚನೆ ಮಾಡಿದ್ದಾನೆ ಜ್ಯೋತಿಷ್ಯ ಶಾಸ್ತ್ರ ಮತ್ತು ಕುಂಡಲಿಯನ್ನು. ಅರ್ಥ ಮಾಡ್ಕೊಳ್ಳಿ. ಸೊ ಖಾಲಿ ಮನೆ ಅದು ಒಳ್ಳೇದು ಮಾಡುತ್ತೆ. ಕೆಟ್ಟ ಮನೆ ಆಗಿದರೆ ಆ ಅಧಿಪತಿ ಕೆಟ್ಟದ್ದು ಮಾಡುತ್ತೆ ಅಷ್ಟೇ. ಒಳ್ಳೆ ಮನೆಗಳಲ್ಲಿ ಗ್ರಹಗಳು ಹೆಚ್ಚಾಗಿ ಕೂರುತ್ತೆ, ಲೈಫ್ ಲಾಂಗ್ ಖುಷಿ ಇರುತ್ತೆ. ಖುಷಿ ಅಂದರೆ it means ಆ ರಿ ಆ ರೂಟಲ್ಲಿ ಅದೃಷ್ಟ. ಬ್ಯಾಟೆ ಬ್ಯಾಡ್ ಹೌಸಲ್ಲಿ ಕೂತ್ಕೊಂಡಿದ್ಯಾ, ಬ್ಯಾಡ್ ಕೊಡುತ್ತೆ. ಡಿಗ್ರಿ ವೈಸು ನಿಮ್ಮ ಅದೃಷ್ಟ ಚೇಂಜ್ ಆಯಿತಾ, ಅದೃಷ್ಟ ಚೇಂಜ್ ಆಗುತ್ತೆ. That is secret. ಇಷ್ಟೊಂದು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣ ವಸ್ತು.